ಚಾತಿ ತುಡುಗಿಲಿ ಮಾಡ್ಯಾರ ಮದ್ವಿ, ಎದಿ ಮ್ಯಾಗ ಚಾತಿ ತುಡುಗಿಲಿ ಮಾಡ್ಯಾರ ಮದ್ವಿ. ಎಂಟು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ, ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ. ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ, ಎದಿ ಮ್ಯಾಗ ಚಾತಿ ತುಡುಗಿಲಿ ಮಾಡ್ಯಾರ ಮದ್ವಿ, ಎದಿ ಮ್ಯಾಗ ಚಾತಿ ತುಡುಗಿಲಿ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಎಂಟು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ.
ಲಂಗ ದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರ ಬರ್ತೈತಿ ಪುಣ್ಯ. ಲಂಗ ದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರ ಬರ್ತೈತಿ ಪುಣ್ಯ.
ಹೌದಾ?
ಚಾ ಚುಮ್ಮರಿ ತಿನ್ನಕ ಕರದರ ವಾಚನ್ಯ, ಚಾ ಚುಮ್ಮರಿ ತಿನ್ನಕ ಕರದರ ವಾಚನ್ಯ, ಈ ಓಡಿ ಬರ್ತೀನಂತ ಬನ್ಯ ಲಾವಣ್ಯ ಲಾವಣ್ಯ.
ಆಹಾ.
ಲಂಗ ದಾವಣ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರ ಬರ್ತೈತಿ ಪುಣ್ಯ.
ಓ, ಏನು ಪತ್ತಿನಲ್ಲಿ ಎಲ್ಲಿ ಹೋಗಿದ್ದೆ? ಮಾತಾಡ.
ಬಂದೀನಿ ನಡ್ಚಿ, ನಾ ಬಂದೀನಿ. ಈ ಲಂಗಾದವನಿ ನಾ ಹೊಲಿದ ಅಲ್ಲ ಕರೆ ಹೊಲ್ಕೊಂಡು ಬರಾಕತ್ತೀನಿ. ಏನು ಮಾಡೋದು, ಸಿದ್ದರಾಮಯ್ಯನ ಸರ್ಕಾರ ಎಲ್ಲ ಆಶ್ವಾಸನೆ ಎಲ್ಲ ಹೆಂಗಸರಿಗೆ ಮಾಡಿ ಇಟ್ಟು ಗಂಡಸರು ಏನು ಓಟ ಹಾಕಿಲ್ಲ ನಾವು. ಅಲ್ರಿ, ಹೊಟ್ಟಿಲಿ ಆದ್ರ ಇವ್ರಿಗೆ ಒಂಬತ್ತು ತಿಂಗಳ ಕಷ್ಟ ಪಷ್ಟ ಅವ್ರಿಗೆ ಯಾರಿಗೆ ಅಣೆ ಇಲ್ಲ.
ಇಟ್ಟೆ ಬಂದು
ಬಸ್ನ್ಯಾಗ ಇವ್ರ, ದೇವಸ್ಥಾನದಾಗ ಇವ್ರ, ಆ ಬಸ್ನ್ಯಾಗ ಐತ್ರ ತಗ ತಗದ್ ಹೊರಗೆ ಹೋಗಿತಾರ. ಬರೇ ಹೆಣ್ಣು ಮಕ್ಳು ಆಕಿ ಜೋಟ್ ಆಕಿ ಕೈಯಾಗ, ಆಕಿ ಜೋಟ್ ಆಕಿ ಕೈಯಾಗ. ಅಲ್ರಿ ಗಂಡು ಮಕ್ಳು ಹಿಂಗಾಗಿ ಹೊರಗೆ ಹೋಗುವಲ್ಲು.
ಆ
ಅಲ್ರಿ ಎರಡ್ ಸಾವಿರ ಮಾಡಿದ, ಗಿರಿಗಿರಿ ಲಕ್ಷ್ಮಿನೂ ಮಾಡಿದ, ಭಾಗ್ಯ ಲಕ್ಷ್ಮಿನೂ ಮಾಡಿದ, ಹಡ್ದಾಗ ಮಾತು ಆರಾರು ಸಾವಿರ ರೂಪಾಯಿ ಆತು ಇವ್ರಿಗೆ. ಆಗ ಮಾತ್ರ ರೀ ಬಾಣಿತನಾಗ ಐತವ್ರ ಕೊಬ್ಬರಿ ಕಾರತ್, ನಮಗ್ ಹಸಿ ಕಾರ್ ಸಿಗುವಾತ. ಎಂತ ನಸೀಬ್ರಿ ಇದು. ಆ ಇಲ್ಲ, ಒಂಬತ್ತು ತಿಂಗಳು ನಾವು ಸುಮ್ಮ ಕೂತಿರ್ತೀವಿ.
ಒಂಬತ್ತು ತಿಂಗಳು ಕಷ್ಟ ಪಟ್ಟಿರ್ತೀವಿ.
ಒಂಬತ್ತು ತಿಂಗಳು ತಯಾರು ಮಾಡ್ಬೇಕಾದ್ರೆ ನಾವೆಷ್ಟು ಕಷ್ಟ ಪಟ್ಟಿರ್ತೀವಿ. ಕೂಗು ಬಡಿಬೇಡ್ರು, ಕೂಗು ಬಡಿಬೇಡ್ರಿ, ಬೆನ್ನ ಹತ್ರಿ. ನಾವು ಜೋಕುಮಾರ್ನ ಪಿಂಚಣಿ ಹತ್ತಿ ಎರಡ್ ಎರಡ್ ಸಾವಿರ ಮಾಡಿಸ್ಕೊಂಬರ್ನು.
ಏನಿದು ಜೋಕುಮಾರ್ ಪಿಂಚಣಿ?
ಮತ್ ನಿಮ್ಮ ಗೃಹ ಲಕ್ಷ್ಮಿ ಮಾಡ್ಯಾರಲ್ಲ, ನಾವು ಜೋಕುಮಾರ್ನ ಪಿಂಚಣಿ ಹತ್ ಹೋಕ್ಕಿವು. ಸಿದ್ದರಾಮಯ್ಯನ ಅಂತೇಳಿ ಹೋಗಿ ಬೆಂಗಳೂರ್ದಾಗ ಸ್ಟ್ರೈಕ್ ಮಾಡ್ತೀವಿ.
ಏನಂತ?
ಎರಡ್ ಎರಡ್ ಸಾವಿರ ನಮಗೂ ಕೊಡು, ಇರ್ಲಿಕ್ರ ಅಟ್ಟು ಹೆಂಗಸೂರ್ದೆಲ್ಲ ಬಂದ್ ಮಾಡಿಬಿಡು.
ಆ
ಹಿಂಗಾಗಿ ಗಂಡಸರು ಹೊರಗೆ ಹೋಗೋಲ್ಲ ಅಂತ ಹೇಳಾಕತ್ತೀನಿ. ಲಂಗಾದವನಿಗೆ ಹೊಲ್ಕೊಂಡು ಬಂದೀನಿ ನನ್ನ ಚಿನ್ನ. ಓಡೋಡಿ ಬರುವಾಗ ನಮ್ಮ ಕಡ್ಲಿ ಮಟ್ಟಿ ಕರಿ ಬಸವ ಆ ಕ ಜಂಪರ್ ಹೊಲದ ಕೊಡು ನಿಂಗೂ ಅಂತ ಬಂದಳು. ಅದಕ್ಕಾಕಿ ಜಂಪರ್ ಹೊಲದ ಕೊಟ್ಟು ಬರೋದು ತಡ ಆತ. ಅದಕ್ಕ ಲಂಗಾದವನಿ ಹೊಲ್ಕೊಂಡು ಬಂದೀನಿ. ಹಾಕೊಂಡ್ ಹೆಂಗ್ ಹೆಂಗ್ ಆಕೈತಿ ನೋಡಿ ಈಗ ತಗೋ ಲಂಗಾದವನಿ.
ಅಲ್ಲ ಅಂತೀನಿ. ಎರಡು ದಿನ ಆಯ್ತು ಭೇಟಿನೇ ಇಲ್ಲ. ಸೈಜ್ ತಗೊಂಡು ಹೋಗಿಯಲ್ಲ, ಏನು ಹೊಲ್ಕೊಂಡ್ ಬಂದಿಯೋ ಹಂಗ ಬಂದಿಯೋ?
ಹೊಲ್ಕೊಂಡು ಬಂದೀನಿ ನನ್ನ ಚಿನ್ನ, ಹೊಲ್ಕೊಂಡು ಬಂದೀನಿ. ಕಣ್ಣಾಗಿ ಎಣ್ಣಿ ಬಿಟ್ಕೊಂಡು ಹಗಲ್ ಯಾವುದು ರಾತ್ರಿ ಯಾವುದು ಅನ್ನಲಾರ್ದ ಲಂಗಾದವಣಿ ಹೊಲ್ಕೊಂಡು ಬಂದೀನಿ.
ಆ ಆ
ನಿನಗ ಕೊಡಬೇಕಂತೇಳಿ ಓಡಿ ಓಡಿ ಬರೋತ್ನ್ಯಾಗ ಆಕಿ ಒಂದ ಗುಂಡೆ ಹರಿದೈತಿ, ಹೊಲ್ ಹೊಲ್ದು ಕೊಡ ಅಂದಳು.
ಹ್ಮ್
ಹಿಂದ ಬೆನ್ನಾಗಟ್ಟು ಸಟ್ಲಾಗೈತಿ, ಹಿಡಿದು ಕೊಡತ್ತ ಬಂದಳು.
ಆ
ಅದಕ್ಕೆ ಅದನ್ನಟ್ಟು ಕೊಡೋದು ತಡ ಆತ. ಹೊಲ್ಕೊಂಡು ಬಂದೀನಿ ತುವಾರ ನನ್ನ ಚಿನ್ನ ಲಂಗಾದವಣಿ.
ಹೊಲಿದ್ ಹೊಲ್ದಿ ಮಸ್ತ್ ಹೊಲ್ದಿ, ಆದ್ರೂ ನನ್ ತುಕ್ ರೊಕ್ಕಿಲ್ಪ, ಎಲ್ಲ ಫ್ರೀ ಆಗಿ ಕೊಡ್ಬೇಕು ಮತ್ತು.
ರೊಕ್ಕ ಯಾ ಮಿಂಡ್ರಿ ಮಗ ಕೇಳ್ಯಾನ ನಿನ್ನ? ನಿಮ್ಮಂತ ಹರೇದ್ ಹುಡುಗ್ಯಾರ ಫ್ರೀ ಕೊಡ್ಲಾರ್ದ ಬಾಯಾಗ ಹಲ್ಲಿಲ್ದ ಮುದುಕ್ಯಾರ ಕೊಡ್ಲೇನ? ಬಿಚ್ಚ ಬಿಚ್ಚ ಎಲ್ಲಾ ಲಂಗಾನಿಂದ ಬಿಚ್ಚು, ಇದನ್ನ ಹಾಕೊಂಡ್ ತೋರಿಸ.
ಏ ಮಾನ
ಯಾ ಯಾಕಂದ್ರ ಎಲ್ಲಿ ಲೂಸ್ ಆತು ಎಲ್ಲಿ ಟೈಟ್ ಆತು ನಾ ಈ ಸದ್ದ ನೋಡ್ಬೇಕ. ಯಾಕಂದ್ರ ನಂಗೆ ರಾತ್ರಿ ನಿದ್ದಿನ ಹತ್ತಂಗಿಲ್ಲ.
ಯಾಕೆ ಮಾನ ಮರ್ಯಾದೆ ಐತಿಲ್ಲ ನಿನಗ? ಅಲ್ಲ, ನಡು ರಸ್ತಾದಾಗ ಲಂಗ ನಡು ತಪ್ಪಕತ್ತಿಲ್ಲ ಇದು.
ಏ
ಮನೆಗೆ ಹೊಕ್ಕಿನಿ, ಲಂಗ ದವಣಿ ಹಾಕೊಂಡ ಆಮ್ಯಾಗ ನಿನಗೆ ಹೇಳ್ತೀನಿ.
ಆಯ್ತು ಮದರಂಗಿ, ನೀ ಹೇಳ್ದಂಗ ಮಾಡ. ಮತ್ತ ಸಂಜೆಗೆ ಬಂದಂಗ ಹೇಳಬೇಕು, ಎಲ್ಲಿ ಟೈಟ್ ಆಗೈತಿ ಎಲ್ಲಿ ಲೂಸ್ ಆಗೈತಿ ನೋಡ್ತಾನ.
ಏನಂದಿ?
ಮತ್ತ ರಾತ್ರಿ ಬರ್ಲೇನ ಮನೆಗೆ?
ಏನಂದಿ?
ಏನಿಲ್ಲ, ಸಂಜೆಗೆ ಬಂದು ಹೇಳ ಅಂದೆ.
ಆಯ್ತು ಬರ್ತೀನಿ. ನನ್ನ ಅಂಗಡಿ ಎಲ್ಲೈತಿ?
ಎಲ್ಲಿ ಅಂಗಡಿ ತರ್ತಿ ಮದರಂಗಿ, ಎಲ್ಲಿ ಅಂಗಡಿ ತರ್ತಿ? ಕಲ್ಲಾಪ್ ಮುತ್ಯ ಹಳಿ ಮನ್ಯಾಗ ಬಾಡಿಗೆ ಇದ್ನಿ. ಅವು ಕಲ್ಲಾಪ್ ಮುತ್ಯ ಏನೋ ಹಳಿ ಅವನ್ ಹಳಿ ಲವರ್ ಬಂದಾಳ ಅಂತ, ಅದಕ್ಕೆ ನಾನು ಗಂಟ ಪಂಡ ಕಟ್ಟಿ ಹೊರಗೆ ಕಳಿಸ್ಯಾನ. ಏನಾರ ನಿಮ್ಮದ ಓಣ್ಯಾಗ ಸಣ್ಣ ಅಂದರಾಗ್ಲಿ ದೊಡ್ಡದರಾಗ್ಲಿ ಐತೇನ ಖಾಲಿ?
ಏನಂದಿ?
ಏನಿಲ್ಲ ಮದರಂಗಿ, ನನಗೊಂದ ನಿಮ್ಮ ಓಣ್ಯಾಗ ಇರಾಕ ರೂಮ್ ಬೇಕಾಗೈತಿ.
ಆ
ಸ್ವಲ್ಪ ಸಾಂದರಾಗ್ಲಿ ಸ್ವಲ್ಪ ದ್ವಾಡದರಾಗ್ಲಿ, ಒಟ್ಟಿನ್ಯಾಗ ನೋಡುದು ನೋಡ್ತಿ, ದ್ವಾಡ್ದ ನೋಡ. ಯಾಕಂದ್ರ ನಮ್ಮ ಸ್ವಾಮಾನ ಸ್ವಲ್ಪ ದ್ವಾಡ್ದೈತಿ, ಸಣ್ಣ ರೂಮ್ನ್ಯಾಗ ಹೋಗೋದಿಲ್ಲ.
ಅಯ್ಯ ಅಯ್ಯೇ ನನ್ ರಾಜ, ಇಂಥವ್ರು ಯಾರು ನನಗ್ ಪರಿಚಯ ಇಲ್ಲ. ಏನೋ ಒಂದ್ ಮನೆ ಐತಿ ಇಲ್ಲ ಅಂತಲ್ಲ, ಅದು ಹತ್ತು ವರ್ಷ ಆಯ್ತು, ಅದನ್ನ ಯಾರು ಉಪಯೋಗಿಸಿಲ್ಲ. ಆದ್ರ ಮನಿ ಮಾತ್ರ ಹಿಂದೈತಿ.
ಆ ಹಳಿ ಮನಿ ಐತ್ಯಾ, ಅದ್ರಾಗ ಹತ್ತು ವರ್ಷ ಉಪಯೋಗಿಸಿಲ್ಲ ಅಂದ್ರೆ ಕೆಟ್ಟ ಹೊಲಸು ಹಿಡಿದಿರ್ಬೇಕಲ್ಲ. ಅದ್ರಾಗ ಸಿಕ್ಕಾಪಟ್ಟಿ ಜಾಡ್ಬುಡು ಗಟ್ಟಿರ್ಬೇಕ. ಮದರಂಗಿ ನೋಡೋದು ನೋಡ್ತೀವಿ, ಒಂದ್ ಸ್ವಲ್ಪ ಹೊಸ ಮನಿ ಇದ್ರ ನೋಡ್ಲಾ.
ಅಯ್ಯ ನಿನಗ ಹೊಸ ಮನಿನ ಅದೇನೋ ಆತರ ಎಲ್ದಾರು ನುಚ್ಚ ಮಜ್ಜಿಗೆ ಬೇಡಿದ್ರಂತ ನಿನಗಾಗಿ ಬಾಗಿಲು ತಕೊಂಡ್ ಕೂತಿರ್ತೈತಿ, ಬಾರಪ್ಪ ಖಾಲಿ ಐತಿ ಅಂತ ಹೇಳಿ. ಹಗ್ಗ ನೀನು ಹೋಗ. ಅಲ್ಲ, ಯಾವುದೋ ಒಂದು ಮನಿ ಹಾಕ್ಸಿದ್ ಹಿಂದೈತಿ, ಆದ್ರ ನಿನಗೆ ಹಿಂದಿಂದ ಬೇಕು ಮುಂದಿಂದ ಬೇಕು?
ಆ ಏನದು ಹಿಂದಿಂದ ಮುಂದಿಂದ?
ಹಂಗಲ್ಲ ಮಾರಾಯ, ನಾವಂತ ಮನಿ ಹಾಕಿಸಿ ಆದ ಇದ್ರಂತೇಳಿ ಎರಡ್ ಮನಿ ಬಾಕ್ಸ್ ಹಾಕ್ಸಿವಿ ಕಟ್ಟಿವಿ. ಅದಕ್ಕಾಗಿ ಹಿಂದಿನ ಮನಿ ಬೇಕೋ ಮುಂದಿನ ಮನಿ ಬೇಕೋ ಅಂತ ಕೇಳಿದೆ.
ಹಿಂಗ ಸೀದಾ ಹೇಳ, ಅವಗಾಡ್ ತಿಗಾಡ್ ಹೇಳಿ ನಮ್ಮ ಇದೀನೂ ಹೊಡಿಸ್ಬಿಡ್ತೀನಿ ನೋಡು. ನಂಗ ಹಿಂದಿನ ಮನಿ ಏನು ಉಪಯೋಗ ಆಗೋದಿಲ್ಲ, ಮುಂದಿನ ಕೊಟ್ಟೆ ಅಂದ್ರೆ ಹೊತ್ತ ನಾನು ಜೋಡ್ನ ತಂದಿ ಸತ್ತ ಅದ್ರಾಗ ಇಟ್ಟು ಬಿಡ್ತೇನೆ.
ನೀಡ ಬ್ಯಾಡ ನಂಗಿಲ್ಲ.
ಹಾ ಹೇಳ.
ಆ ಕಂಡೀಷನ ಇನ್ನೂವರೆಗೆ ಮನಿ ಯಾರು ಉಪಯೋಗಿಸಿಲ್ಲ, ಮನೆಯಾಗ ಯಾರು ಹೊಕ್ಕಿಲ್ಲ, ಅವ್ರ ಸಾಮಾನು ತಂದು ನಮ್ದ್ರೊಳಗೆ ಇಟ್ಟಿಲ್ಲ.
ಹಾ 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 ಹ್ಮ್ ಹ್ಮ್
ನೀನ ಫಸ್ಟ್ ಊದಿನ ಕಡ್ಡಿ ಬೆಳಗಿ ತೆಂಗಿನಕಾಯಿ ಒಡೆದ ಒಳಗ್ ಹೋಗ್ಬೇಕು ಅಂದ್ರ ಕೊಡ್ತೀವಿ, ಇಲ್ಲ ಅಂದ್ರ ಕೊಡಂಗಿಲ್ಲ.
ನೋಡು ಮದ್ರಂಗಿ, ಇಂಥ ಚಾನ್ಸ್ ನೀ ಕೊಟ್ಟಂದ್ರ ಊದಕಡ್ಡಿ ತೆಂಗಿನಕಾಯಿ ಕಪ್ರ ಅಷ್ಟ ಯಾಕ, ಮನ್ಯಾಗ ಇಬ್ರು ಶಾಸ್ತ್ರಿಗಳದಾರ, ದೊಡ್ಡ ದೊಡ್ಡ ಪೂಜೆ ಮಾಡೇ ಒಳಗ್ ಹೊಕ್ಕನ
ಆ ಆ ಆ ಆ ಹಂಗಾಗ್ಲಿ ಇವನ್ ಹಿಡ್ಕೋತೇನು ಭಾಳ ವಾಚ್ ಆಗ್ಯಾವ ನನಗೆ.
ಅಲ್ಲ.
ನೀ ಹೇಳಿದಂಗ ಆಗ್ಲಿ ಮಾವ.
ಹಂಗಾದ್ರ ಒಗಿಲ ಇದ್ರಾಗ ಒಂದು ಲಂಗಾದವನಿ ಜಾಡಿಸಿ.
ಒಡೆ ಜಡ್ಸ.
ಸಿಗರೇಟ್ ಸುತ್ತೀನಿ, ಶರೇನ ಕುಡಿತೀನಿ, ಅದು ನಿಂಗ ಗೊತ್ತೈತಿ. ಸಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳ ಐತಿಯೇ. ಮನಿ ದೇವರ ನೀ ಮಾಡಿ ಮನಸ್ಸಿಂದ ಹೇಳತೇನ, ಮೋಸ ಮಾಡಿಲ್ಲ ಲಕ್ಷ್ಮೀ,
ಹ್ಮ್
ಮೋಸ ಮಾಡಿಲ್ಲ ಲಕ್ಷ್ಮೀ, ಮೋಸ ಮಾಡಿದಂತ ಯಾಕಳತಿ? One two three four. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ.
ಹೌದಾ?
ಕನಸಿನ್ಯಾಗ ಕರೆದಂಗ ಆಕೈತಿ ಆ ನನ್ನ ಗೆಳತ್ಯಾರ, ಶಿರೋಳ ಹುಡುಗ್ಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಹೊಡ ಹೊಡ ಜಡ್ಸ.
ಹೌದು.
ಕೊಡಿಸಿದ ಕಾಲಗೆಜ್ಜೆ ಕೈಯಾರ ಬೆಚ್ಚಿ ಒಗದಿನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲಿಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರು ಹಚ್ಕೊಂಡಿ ನೀ ತಲೆಗೆ. ಸುಳ್ಳಂದು ಸೊಟ್ಟಂದು ಹೇಳುವ ಮಂದಿ ಈಗಿನ ಹಾಕತೇನ ನೀ ಬಲೆಗೆ. ಸಿಗರೇಟು ಸೇತೀನಿ ಶೇರೇನು ಕುಡಿತೀನಿ ಅದು ನಿಂಗೆ ಗೊತ್ತೈತಿಯೇ. ಸಕ್ಕಿನವನ ಅಲ್ಲ ರಕ್ಕಿನವನ ಅಲ್ಲ ಬಡತನ ಬಾಳೈತಿಯೇ. ಮನಿದೇವರ ನೀ ಮಾಡಿ ಮನಸ್ಸಿಂದ ಗೆಳತನ ಮೋಸ ಮಾಡಿಲ್ಲ ಗೆಳತಿಯೇ. ಕೈಯಂದ ಲಕ್ಷ್ಮೀ ಜಾರಿದಿಯೇ, ಮತ್ತೊಬ್ಬಗ ಮನಸ್ಸ ಮಾರಿದಿ. ಕೈಯಂದ ಲಕ್ಷ್ಮೀ ಜಾರಿದಿ, ಮತ್ತೊಬ್ಬಗ ಮನಸ್ಸ ಮಾರಿದಿ. ಹೂವ ಬಿಟ್ಟು ಹೂವಿಗಾಕ ಹಾರಿದಿ, ಬಿಟ್ಟ ಹೋಗುವಾಗ ಕೊಟ್ಟ ಮಾತ ಮೀರಿದಿ. ಕೈಯಂದ ಲಕ್ಷ್ಮೀ ಜಾರಿದಿಯೇ, ಮತ್ತೊಬ್ಬಗ ಮನಸ್ಸ ಮಾರಿದಿ.
ಛೇ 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 ಛೇ, ಸಾಕು ಸಾಕಾಗಿ ಹೊತ್ತು ನೋಡ್ರಿ. ನಮಗೆ ಕುಂತ್ರ ಸಮಾಧಾನ ನಿಂತ್ರ ಸಮಾಧಾನ ಇಲ್ಲ. ನಮಗೆ ಗೌಡ್ರ ಮನ್ಯಾಗ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟತಿ. ಅಲ್ರಿ, ಆ ಮಂಗ್ಯಾನ ಮಗ ನಿಂಗನ ಕಡೆ ಅರಿವಿ ಪ್ಯಾನ್ ಅರಿವಿ ಹಾಕಿ ಆರು ತಿಂಗಳಾತ, ಒಟ್ಟ ಕೊಟ್ಟೆ ಇಲ್ಲ. ಎಲ್ಲಿ ಹೋಗ್ಯಾನೋ ಪತ್ತೆ ಕೈಲಾಗೈತಿ. ಏನು ಹೊರ್ಕೊಂಡು ಯಾರ್ಯಾರ ಮಾರ್ಯಾನ ಯಾರಿಗೆ ಗೊತ್ತಾ? ಅಲ್ರಿ, ಇಲ್ಲಿ ಹೋಗೋದಾರ್ಯಾಗ ಯಾವ ಒಂದ್ ಗಿರಕಿಂತವಲ್ಲ ಹೋಗಿ ಮಾತಾಡಿದ್ರ ಆತ. ಏ ಮಾರಾಯ, ನಾ ಮುಂದಕ್ಕೆ ಹೋಗ್ಬೇಕು, ದಾರಿ ಬಿಡ್ರ ಕಡೇಟ.
ಅರೇ ಯಾರಿ ನೀವು ಅಂತೀನಿ ಅಲ್ಲ, ನಿಮ್ ಪರಿಚಯ. ಅಯ್ಯ ಅವೆಲ್ಲ ಅವನ ಓಯ್ ಕೇಳು, ನಾ ಕೇಳು
ಬಾರ್ಲಿ ನಿಂಗ ಬಾ. ಎಲ್ಲಿ ಹೋಗಿದ್ದ ಇಷ್ಟು ದಿನ ಭೇಟಿನ ಆಗಿಲ್ಲ.
ರೀ, ಯಾರಿ ನೀವು ಅಂತೀನಿ ಅಲ್ಲ. ಅಯ್ಯೋ ಸಮ ನೀನಾ? ಎಲ್ಲಿಗೊಂಟಿ? ಏನ್ ನಿನ್ನ ಪಯಣ? ಏನ್ ಪರಿಚಯ? ಏನಾಯ್ ಸಮಾಚಾರ?
ಏ ಮದ್ರಂಗಿ ಒಂದ್ ಸ್ವಲ್ಪ ಕೆಲಸ ಇತ್ತ, ಗುಡಿಯಾಗಿನ ಲೈಟ್ ಹರ್ಯಾವ ಅಂತ ಹೇಳಿದ್ರ ಅದಕ್ಕ ಅವ್ನು ನೋಡಾಕತ್ ಹೊಂಟಿದ್ ನೋಡ.
ಅಯ್ಯ ಇವ್ ನಿನ್ ಏನ್ ಪರಿಚಯ ಏನು?
ಇವ ಕಾಸ ಕಾಸ ಚಡ್ಡಿ ದೋಸ್ತ್ರಿ, ಇಬ್ರು ಕೂಡಿ ಒಂದ ಚಡ್ಡನ ಹಾಕೋ ಕಾಲ ಆಗ್ತಿದ್ದಿ ಗೊತ್ತ ನಿನಗ?
ಹೌದಾ?
ಮತ್ತ ಒಂದ ಬಾತ್ರೂಮ್ ಇಬ್ರು ಕೂಡ ಸ್ನಾನ ಮಾಡ್ತಿದ್ದೀವಿ.
ಹೌದೇನೋ?
ಸುಳ್ಳು ಹೇಳ್ತಾನ, ಸುಳ್ಳು ಹೇಳ್ತಾನ.
ಆ ಒಂದಿಟ್ಟು ಜೋರ್ ಬರ್ಲಿ.
ಏ ನಿಂಗೆ ನನಗ ಮದರಂಗಿ ಕಡೆ ಸ್ವಲ್ಪ ಬಾಡಿಗೆ ರೂಮ್ ಬೇಕಾಗಿತ್ತ, ಆಕಿದ ಖಾಲಿ ಐತತ್ತ ನನಗ್ ಕೊಡ್ತಾನ ಅಂತ ಹೇಳ್ಯಾಳ.
ಲೇ
ಹೌದ್ರಿ, ನಮ್ಮ ಮನೆ ಒಂದು ಬಾಡಿಗೆ ಐತಿ, ಅದಕ್ಕಾಗಿ ಇವಾಗ ಕೊಟ್ಟಿವಿ.
ಲೇ ನಿಂಗೆ ನಿನ್ನ ಅಂಗಡಿಗೆ ಎಷ್ಟು ಸಲ ಬಂದ್ರೆ ಅಂಗಡಿಯಾಗ ಇರಂಗಿಲ್ಲ, ಎಲ್ಲಿ ಹೋಗಿರ್ತಿಲಿ? ಪ್ಯಾಂಟ್ ಅಂಗಿ ಹೊಲಿಯಾಕ ಕೊಟ್ಟ ಆರು ತಿಂಗಳಾತ, ಒಟ್ಟ ಕೊಡಬೇಕು ಕೊಟ್ಟೇ ಇಲ್ಲ. ನಾಳೆ ಪಲ್ಲಕ್ಕಿ ಸೇವಾ ಐತ್ಯ, ಇದು ಹಳೆ ಎರಿಮೆ ಬಂದನೆ ಮಾರಾಯ ಹಾಕೊಳಕ ಕರೀಬ್ಲಾಗ್ಯಾವ ಕೊಡವಾಗಿ ಸದ್ದ.
ಅನ್
ಕೊಡ್ತೇನೆ ನಿಂದ್ರು ಮಾರ, ಎಷ್ಟ್ ಅವಸರ ಮಾಡ್ತಿ? ಮೊದಲ ಕಾರ್ತಿಕ ಸಲ್ಮಂದ್ ಎಲ್ಲಾ ಗ್ಯಾಂಗ್ನವ್ರು ಅರ್ಬಿ ಹಾಕ್ಯಾರ, ಅವ್ರಿಗೆ ಸುಳ್ಳು ಹೇಳಿ ಅಂಗಡಿ ಕದ ಹಾಕೊಂಡ್ ಹೋಗೋದಾಗೈತಿ. ನೀವ ಬದ್ರಾಗ ಆರು ತಿಂಗಳಾತು ಮೂರು ತಿಂಗಳಾತು ಎಡ್ತಾಕೋದು ಎಡ್ತಾಕೋದು ಅಂಗಡಿಗೆ ಕೊಡತನ ಸಮಾಧಾನ ಅಟ್ಟ.
ಹೌದ್ರಿ ಮಗನ, ಹಿಂಗೆ ಎಷ್ಟು ಮಂದಿಗೆ ತಲೆ ಮ್ಯಾಗ ಟೋಪಿಗೆ ಹಾಕಿ.
ದೋಸ್ತ, ನನಗೆ ಟೋಪಿಗೆ ಹಾಕೋದು ಪ್ಯಾಂಟ್ ಹಾಕೋದು ಬರೋದಿಲ್ಲ, ಏನಿದ್ರು ಕರೆಕ್ಟ ಹೇಳಿ ಮನಿಗೆ ಹೋಗಿ ಕೊಡ್ತಾನೆ ನಡಿ.
ಹ್ಮ್
ನೀವು ಹಾಕೊಂಡಿದ್ದು ಅಂಗಿ ಪ್ಯಾಂಟ ನಿನ್ನುವ, ಆದ್ರೆ ಹೆಂಗೆ ಹೆಂಗೆ ಹಾಕವ ಅಂತ ನೋಡಾಕ ಹಾಕೊಂಡಾನೆ
ಅಂದ್ರ ಏನು ಈಗ ಬಿಚ್ಚಿ ಕೊಡು ಅನ್ನಕತ್ತಿ ಏನು?
ಹೌದಾ, ಸದ್ದ ಬೇಕಂದ್ರ ಬೇಕ, ಮೊದಲ ಬಿಚ್ಚಿ ಕೊಡ ಪ್ಯಾಂಟ ಅಂಗಿ.
ತಗೊಂಡ ಬಿಡು.
ಹಾ ಪ್ಯಾಂಟ್ ಬಿಚ್ಚಿ ಕೊಡ್ಲ ಮತ್ತ.
ಮಂದ್ಯಾಗ ಪ್ಯಾಂಟು ಕೊಡ್ಬೇಕಾ? ತಗೊಂಡ
ಈಗ ಮನಸ್ಸಿಗೆ ನೆಮ್ಮದಿ ಆತ್ ನೋಡ್ರಿ. ಅಲ್ಲೋ ಈಗ ಬೆಮ್ಮೆ ಹಾಕೊಂಡ್ರಿ ಇವು ನಿನ್ನುವ ಮತ್ತೆ ಯಾರು ಬಾಡಿಗೆ ತಂದೀವ,
ಆತಿಲ್ಲ. ಇಲ್ಲ, ಈ ನಾಟಕ ತೇಜ್ಗತೆ ಬಾಡಿಗೆ ತಂದನಿ ಹಾಕುವಾಕ.
ಚಲೋ ಮಾಡಿದ್ವಿ ಮತ್ತೆ.
ಹಾ
ಅಂದ್ರ ಏನು ಇವ್ ನಿನ್ ಮ್ಯಾಗ ಬಾಳ ಪ್ರೀತಿ ಅಂದಂಗಾಯ್ತು.
ಅಲ್ರಿ ಗಪ್ಪ ಯಪ್ಪ, ಅಲ್ರಿ ಇವು ಹಾಕೊಂಡ್ರ ಪ್ಯಾಂಟ ಅಂಗಿ ನನ್ನೂರಿ ಹಾಕ್ ಹೊಲ ಕೊಡಂದ್ರ ಹೆಂಗ ಹಾಕ ಕೊಡ್ತಂತ ಅಣ್ಣ? ಏ ಮರ
ಮದರಂಗಿ ಇದ ಗುಂಗ್ನ್ಯಾಗ ಜಾಡಿಸಿ ಹೋಗಿ ನಿನ್ನ ಲಂಗಾದವನಿ ಜಾಡಿಸಿ.
ಉಗಿ ಹಂಗಾದ್ರ
Twenty twenty biscuit, twenty twenty biscuit, Lakshmi kiss me kiss me chocolate ಕೊಡ್ತೇನ ಹೂವನ್ನ.
ಥು.
ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. One two three four.
Twenty twenty ಬಿಸಿಕಿಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. ಆನ್ ಬಂತಂತ ಆನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಆನ್ ಬಂತಂತ ಆನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ನಡಿ, ಮೂರು ಮಂದಿ ಹಗರ್ಕ ಹೋಗ್ಬಿಡುನು.
ಬರ್ರಿ.
ಓಯ್ ತಗೋ ನೋಡ್ರಿ, ನಿನ್ ಬಿಟ್ಟು ನಾನು.